ದಿನ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರರು ಮತ್ತು ಇ ಒ ಸಮಕ್ಷಮದಲ್ಲಿ ಈ ಕೋಲಾರ ತಾಲೂಕಿಗೆ ಸಂಬಂಧಪಟ್ಟಂಗೆ ನನ್ನ ಹುತ್ತೂರು ಹೋಬಳಿಯ ಅನೇಕ ವಿಚಾರಗಳ ಬಗ್ಗೆ ತಾಲೂಕಿನ ಎಲ್ಲ ಅಧಿಕಾರಿಗಳೊಟ್ಟಿಗೆ ಇವತ್ತು ಸಭೆಯನ್ನು ಮಾಡಿಸಿ, ಹಾಗೆಯೇ ಸಾರ್ವಜನಿಕರ ಕುಂದುಕೊರತೆಗಳನ್ನು ಕೂಡ ಇವತ್ತು ನಾವು ಇಲ್ಲಿ ವಿಚಾರ ಮಾಡಿದ್ದೇವೆ. ಬಹಳಷ್ಟು ಸಭೆಯ ನಂತರ ಸಾರ್ವಜನಿಕ ಅಹವಾಲುಗಳನ್ನು ಕೂಡ ನಾವು ಆಲಿಸಿದ್ದೇವೆ. ಬಹಳಷ್ಟು ಜನರಿಗೆ ಸ್ಥಳದಲ್ಲಿಯೇ ನಾನು, ತಹಸೀಲ್ದಾರು, ಇ ಅವರು ಮತ್ತು ತಾಲೂಕಿನೆಲ್ಲ ಅಧಿಕಾರಿಗಳು ಕೂಡ ಸ್ಥಳದಲ್ಲಿಯೇ ಪರಿಹಾರ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಇನ್ನು ಏನು ಬಾಕಿ ಕೆಲಸ ಉಳಿದಿದೆ ಅವುಗಳನ್ನು ಹಂತ ಹಂತವಾಗಿ ಪ್ರಿಯಾರಿಟಿ ಮೇಲೆ ಕೆಲವು ವಾರ ಆಗ್ಬೋದು, ಹದಿನೈದು ದಿವಸ ಆಗ್ಬೋದು, ತಿಂಗಳಾಗ್ಬೋದು, ಆ ಹಂತ ಹಂತವಾಗಿ ಆ ಎಲ್ಲ ಸಮಸ್ಯೆಗಳನ್ನು ಕೂಡ ಇತ್ಯರ್ಥ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಸಭೆಯಲ್ಲಿ ಒಮ್ಮತಕ್ಕೆ ಬಂದಿದ್ದೇವೆ. ಇನ್ನು ಮೇಲೆ ನಾನು ಪ್ರತಿ ಮಾಹೆ ಕೂಡ ಪ್ರತಿ ಮಾಹೆ ಕೂಡ ಹುತ್ತೂರು ಹೋಬಳಿಗೆ ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆ ತಾಲೂಕು ಕಚೇರಿಯಲ್ಲಿ ತಾಲೂಕಿನ ಅಧಿಕಾರಿಗಳ ಸಭೆಯನ್ನು ಮಾಡ್ತೇನೆ. ನನ್ನ ಉದ್ದೇಶ ಆಡಳಿತ ಚುರುಕಾಗಬೇಕು, ರೈತರಿಗೆ ಜನರಿಗೆ ಸಮಸ್ಯೆಗಳು ದೂರ ಆಗಬೇಕು. ನಾವು ತಾಲೂಕು ಆಡಳಿತ ಸರ್ಕಾರ ನಾವು ರೈತರಿಗೆ ಸ್ಪಂದಿಸಿ ಕೆಲಸ ಮಾಡಬೇಕು ಅಂತೇಳಿ ನಾವೆಲ್ಲ ಇವತ್ತು ತೀರ್ಮಾನಕ್ಕೆ ಬಂದಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನನ್ನ ತಾಲೂಕಿನ ಎಲ್ಲ ಅಧಿಕಾರಿಗಳು ಸೇರಿ ರೈತರಿಗೆ ಸಾರ್ವಜನಿಕರು ಒಳ್ಳೆಯ ಕೆಲಸಗಳನ್ನು ಮಾಡ್ತೇವೆ.